ಇವಾಗ ಒಂದು ಒಂದು ಸೀರೀಸ್ ಕೈಂಡ್ ಆಫ್ ಸ್ಟೈಲು ಜನಗಳಿಗೆ ಇಷ್ಟ ಆಗ್ತದೆ. Obviously I am trying to break that and do something else in future. ಅದಕ್ಕೆ I am waiting for that proper cinema, proper direct. ಯಾಕಂದರೆ ಸಿ Cinema ಅಂತ ಅಂದ್ಕೂಡಲೇ it's not only me, it's a director. ಯಾಕಂದರೆ ನಾನು ಮಾಡೋ ಹಾಡು ಅವ್ರಿಗೆ ಅರ್ಥ ಆಗಬೇಕು. ಸೊ ಅವರಿಗೆ ನಾನು ಮಾಡೋ ಹಾಡು, ನನ್ನ Music ಅವ್ರಿಗೆ ವಿಜುವಲ್ ಇನ್ಸ್ಪೈರ್ ಮಾಡಬೇಕು. ಸೊ it's ತುಂಬ ಇದೆ. ಸೊ ನನ್ನ it's if it is my own album, that is different. ನಾನು ಏನು ಬೇಕಾದ್ರೂ ಮಾಡ್ಬೋದು ನನ್ನ ಮೈಂಡಲ್ಲಿ ಇರೋದನ್ನೆಲ್ಲ. ಸೊ Cinema ಅಂತ ಬಂದಾಗ I I am bound to director's vision. So ಆಗಲೇ ಆವಾಗಲೇ ನನ್ನ ಪ ನನ್ನ ಪ್ರಕಾರ Cinema ಆಗಲೇ ವರ್ಕ್ ಆಗೋದು. ಒಬ್ಬ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು Cinema ನೋ ನೋಡಿದಾಗ ಆ್ಯಸ್ ಎ MusicDirector ಅನ್ನೋದು ಬಿಟ್ಟು ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ Cinema Music ಮಾಡಿದಾಗ ಅದು ವರ್ಕೌಟ್ ಆಗುತ್ತೆ. ಸೊ ಆವಾಗ ಸ್ವಲ್ಪ ಲಿಮಿಟೇಷನ್ಸ್ ಇರುತ್ತೆ. ಇವಾಗ ರಕ್ಷಿತ್ ಅವ್ರ ಜೊತೆ ಮಾಡ್ಬೇಕಾದ್ರೆ obviously it will be huge, because ಆ ಥರ ಬೇಕು ಅಲ್ಲಿಗೆ. ಅಲ್ಲಿ ಹೋಗಿ ನನಗೆ ಇಲ್ಲ ಈ ಥರದ ಒಂದು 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 ಚಿಕ್ಕ ಸಾಂಗು ಒಂದು ಮಾಡೋಣ ಅಂದರೆ ಅಲ್ಲಿ ವರ್ಕೌಟ್ ಆಗಲ್ಲ. ಅಥವಾ ರಿಷಬ್ ಶೆಟ್ಟಿ ಹತ್ರ ಹೋದಾಗ ಮಜ ಮಜವಾಗಿರಬೇಕು ಹಾಡು, ಅವ್ರ ಥರನೇ ಇರುತ್ತೆ ಹಾಡು ಅದು. ಯಾಕಂದರೆ ಅವರು ಅವರ ಒಂದು ವಿಷನಲ್ಲಿ ಬರೋ ಬರೋಂಥ ಹಾಡು, ಫಾರ್ ಎಕ್ಸಾಂಪಲ್ ಕಿರಿಕ್ ಪಾರ್ಟಿ ಇರ್ಬೋದು. ಸೊ it's ಅವರು ಅವರು ಹೇಳಿದೆಷ್ಟು ಜನ ಸಖತ್ ಮಜ ಮಜಾಗಿರಬೇಕು, Cinema ಪೂರ್ತಿ ಕಾಲ್ ಟ್ಯಾಪ್ ಮಾಡ್ಕೊಂಡು ಹಾಡು ಎಂಜಾಯ್ ಮಾಡಬೇಕು. This this is was his expectation. Rakshit Shetty ಅವ್ರು ಬಂದಾಗ ಅಜ್ಜು ಇದೆಲ್ಲ ಬಿಟ್ಬಿಡಿ, ಏನೋ ಒಂದು ಹೊಸದು ಹುಡುಕಿ ಅಂತಾರೆ. ಸೊ ಅವ್ರು ಆ ಥರ. ಫ್ಯೂ ಡೈರೆಕ್ಟರ್ಸ್ ಅವ್ರು ಹೇಳ್ತಾರೆ they want different music but they can't accept it. So ಅವಾಗ ಏನಾಗುತ್ತೆ ಅಂತ ನಾನು ಹೇಳಿದ್ನಲ್ಲ, ಆವಾಗ Music ವರ್ಕೌಟ್ ಆಗಲ್ಲ. ಸೊ ಆ ಸಿಂಕ್ ಆಗಬೇಕು. ಅಟ್ಲೀಸ್ಟ್ ಒಂದು ಸಿನಿಮಾಗಿಂತ ಮುಂಚೆ ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಏಯ್ಟ್ ಮಂತ್ಸಿಂದ ನಾವು ಜೊತೆಗೆ ಟ್ರಾವೆಲ್ ಮಾಡಿ ಅರ್ಥ ಮಾಡಿಕೊಂಡು ಹೋದಾಗ Music ಆ್ಯಂಡ್ ವಿಜುವಲ್ ಮೀಡಿಯಮ್ ತುಂಬ ಚೆನ್ನಾಗಿ ಸಿಂಕ್ ಆಗುತ್ತೆ. ಆ್ಯಂಡ್ ಒಂದು ಎರಡು ಮೂರು Cinema ಆದಮೇಲೆ ಓಕೆ, ಬಟ್ ಹೊಸ ಡೈರೆಕ್ಟರ್ಸ್ ಹತ್ರ ವರ್ಕ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ನಾವು ಒಂದು ಒಂದು ವರ್ಷ ಜೊತೆಗೆ ಟ್ರಾವೆಲ್ ಮಾಡಿದರೆ ತುಂಬ ಒಳ್ಳೆಯದು. ಅನ್ನೇ ಸಿನಿಮಾಗೆ ಒಂದು Music ಮಾಡೋಕ್ಕೆ, ಅದನ್ನು ಯಶಸ್ವಿಯಾಗಿ ಜನಗಳಿಗೆ ಹೋಗಿ ತಲುಪ್ಸೋದಕ್ಕೆ. ಯಾಕಂದರೆ ಕೆಲವೊಂದು Cinema ಆಗುತ್ತೆ, ಸರ್ ನೆಕ್ಸ್ಟ್ ತಿಂಗಳು ರೆಕಾ ಇದು ಮುಹೂರ್ತ ಇದೆ, ಈ ನಾಲ್ಕು ಹಾಡು ಬೇಕು ಅಂತ. ಅವಾಗ ಆ ನಾಲ್ಕು ಹಾಡು ಬರುತ್ತೆ, ಬಟ್ ಆ Cinema ಪೂರಕ ಆಗಿರುತ್ತಾ ಅಥವಾ ಆ ಸನ್ನಿವೇಶಕ್ಕೆ ನಾನು ಮಾಡೋ Music ಅವರಿಗೆ ಅವ್ರಿಗೂ ಇನ್ಸ್ಪೈರ್ ಮಾಡಬೇಕಲ್ಲ, ಅವ್ರು ಬರೆಯೋಂಥ ಸಿಚುಯೇಷನ್ ನನಗೂ ಇನ್ಸ್ಪೈರ್ ಆಗಬೇಕು. ಅದಕ್ಕೆ ನಾನು ಮಾಡೋಂಥ ಹಾಡು ಅವ್ರಿಗೂ ವಿಜ್ ಓ ನಾ ಕೇಳಿದ ಕೂಡಲೇ ನನಗೆ ಈ ಥರ ಈ ವಿಜುವಲ್ ಕ ಕಟ್ಕೊಡ್ತೀನಿ ಅನ್ನೋದು ಅವ್ರಿಗೂ ಒಂದು ಐಡಿಯಾ ಬರಬೇಕು. So it's very important to travel with the director. We are doing for cinema ಅಲ್ವಾ. ಸೊ ಯಾ ಅವ್ರು ಅವ್ರು ಬರ್ದಿರೋ ಥಾಟ್ಸಿಗೆ, ಅವ್ರು ಬರ್ದಿರೋ ಕ್ಯಾರೆಕ್ಟರೈಸೇಷನ್ಗೆ Music ಮಾಡ್ತಾ ಇರೋದ್ರಿಂದ. So see here you are not here to prove your talent, you are here to do music for a cinema. ಅದನ್ನು ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.